Welcome to Happy Hours Kannada YouTube channel.
Lakshmi Venkateshwara Swami ದೇವತಾ ಪ್ರೇರಣೀಯ ಧನುಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ ಸರ್ವಶಾಪ ವಿಮುಕ್ತಿ ಪೂರ್ವಕ ಕುಲಕೋಟಿ ಪಾವನಾತೀರ್ಥ ಸಂಪೂರ್ಣ ಸಹಕಾರ ಪೂರ್ವಕ ಇಷ್ಟಾರ್ಥ ಸಿದ್ಧ್ಯರ್ಥ ಯಂತ್ರಾಭಿಃ ವಾಹನಾಭಿಃ ಆಯುಧಾಭಿಶ್ಚ.
ಇವತ್ತು ನಮ್ಮ ಮುದ್ದಾದ ಮಗಳ ನಾಮಕರಣ ಮಾಡ್ತಾ ಇದ್ದೀವಿ. ಹಾಗೆ ಅವಳಿಗೆ ನವಗ್ರದಾನ ಕೊಡಬೇಕು ಅಂತ ಬಂದಿತ್ತು. ಸೊ ನವಗ್ರದಾನ ಜೊತೆಗೆ ನಾಮಕರಣ ಕೂಡ ಮಾಡ್ತಾ ಇದ್ದೀವಿ. ಈ ಫಂಕ್ಷನನ್ನು ನಾವು ತಿಂಗ್ಳಿಗೆ ಮೂರು ದಿನ ಕಮ್ಮಿ ಇರೋ ಥರ ಮಾಡಿರೋದು. ಇವಾಗ ಇಲ್ಲಿಗೆ ನವಗೃದಾನ ಪೂಜೆ ಮುಗೀತು. ಇವಾಗ ನಾವು ನಾಮಕರಣ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಉಂಗುರ ಕೊಟ್ಟಿದ್ದಾರೆ. ಅದರಲ್ಲಿ ಪಾಪು ಹೆಸರು ಬರಿಬೇಕು ಉಂಗುರದಲ್ಲಿ. ನಮ್ಮ ಮನೆಯವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪ ದೊಡ್ಡದಾಗಿ ಬರೀರಿ ಅಂತ. ಯಾವತ್ತನ್ನ ಸ್ವಲ್ಪ ದೊಡ್ಡದಾಗಿ ಬರೀರಿ, ಅದನ್ನು ನಮಗೆ ಡೆಕೋರೇಟ್ ಮಾಡೋಕೆ ಕೊಡ್ತಾರೆ ಬಾರ್ಡರ್ಸ್ನ. ಸ್ವಲ್ಪ ಎಲ್ಲರಿಗೂ ಹೆಸರು ಕಾಣಿಸ್ಬೇಕಲ್ವಾ, ಅಕ್ಕಿಲಿ ಬರೆದ್ರೆ ಎಲ್ಲಿ ಕಾಣಿಸುತ್ತೆ, ಅದಕ್ಕೆ ಡೆಕೋರೇಟ್ ಮಾಡೋಕೆ ಕೊಡ್ತಾರೆ. ಸ್ವಲ್ಪ ದೊಡ್ಡದಾಗಿ ಬರೀರಿ ಅಂತ ಹೇಳ್ತಾ ಇದ್ದೀನಿ. ನೋಡ್ಬೋದು, ಈ ಥರ ಡೆಕೋರೇಟ್ ಮಾಡಬೇಕು. ಈಗ ಪಾಪು ಹೆಸ್ರಿಗೆ ಪೂಜೆ ಮಾಡ್ತಾ ಇದ್ದೀವಿ. ನನ್ನ ಮಗಳ ಹೆಸರು ಬಂದ್ಬಿಟ್ಟು ವನ್ಯಾ ಗೌಡ ಅಂತ. ಇವಾಗ ತಂದೆ ತಾಯಿ ಪಾಪುಗೆ ಜೇನುತುಪ್ಪ ತಿನ್ನಿಸಿ ಹೆಸರು ಹೇಳಬೇಕು. ಅವರಪ್ಪ ಹೇಳ್ತಾ ಇದ್ದಾರೆ. ಅವ್ರ ಮುಖದಲ್ಲಿ ನೋಡ್ಬೋದು, ತುಂಬ ಪ್ರೀತಿ ಮಗಳ ಮೇಲೆ ಎದ್ದು ಕಾಣಿಸ್ತಿದೆ. ಆನಂತರ ಇವಾಗ ತಾಯಿ ಆದವರು ಹೆಸರಿಡಬೇಕು. ಮಗು ನೆತ್ತಿನ ಮೂಸಿ ಆಮೇಲೆ ಆ ನಂತರ ಕಿವಿಯಲ್ಲಿ ಮೂರು ಸರಿ ಹೆಸರು ಕೂಗಿ ಅಂತ ಹೇಳಿದ್ರು. ಸೊ ನಾನು ಅದೇ ಥರ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ತಂದೆ ತಾಯಿ ಎಷ್ಟು ಮುಖ್ಯನೋ ನಾಮಕರಣಕ್ಕೆ ಸೋದ್ರ ಮಾವ ಕೂಡ ಅಷ್ಟೇ ಮುಖ್ಯ. ನಾವು ಹೇಗೆ ಮಾಡಿದ್ವಿ ಅವನು ಅದೇ ಥರ ನಮ್ಮ ಅಣ್ಣ ಮಾಡ್ತಾ ಇದ್ದಾನೆ. ಆನಂತರ ತೊಟ್ಲು ಪೂಜೆ ಮಾಡಿ ಇವಾಗ ಗುಂಟ್ಕಲ್ಲಿಗೆ ಪೂಜೆ ಮಾಡಿ ಮಗುನ ಯಾವ ರೀತಿ ತೂಗ್ತೀವಿ ಆ ರೀತಿ ಗುಂಟ್ಕಲ್ನ ತೂಗಬೇಕು. ಯಾಕೆ ಅಂದರೆ ಮಗು ತೊಟ್ಲಲ್ಲಿ ಹಾಕೋಕ್ಕೆ ಮುಂಚೆ ಗುಂಟ್ಕಲ್ನ ಹಾಕಿ ಯಾಕೆ ಪೂಜೆ ಮಾಡ್ತೀವಿ ಅಂದರೆ ಮಕ್ಕಳು ಗುಂಟ್ಕಲ್ ಥರ ಇರಲಿ ಅನ್ನೋ ಕಾರಣಕ್ಕೆ ಫಸ್ಟು ಗುಂಟ್ಕಲ್ನ ಮಲಗಿಸಿ ತೂಗ್ತಾ ಇದ್ದೀವಿ. ಈಗ ಸೇಮ್ ಗುಂಟ್ಕಲ್ನ ಹೇಗೆ ನಾವು ತೊಟ್ಲು ಕೆಳಗಡೆಯಿಂದ ತಗೊಂಡು ಮೂರು ಸರಿ ಪಾವ ಗುಂಟ್ಕಲ್ನ ತೊಟ್ಲಿಗೆ ಹಾಕಿದ್ವಿ, ಅದೇ ರೀತಿ ಮಗುನೂ ಕೂಡ ಮೂರು ಸರಿ ತೊಟ್ಲು ಕೆಳಗಡೆಯಿಂದ ತೊಗೊಬೇಕು. ಇನ್ನು ಚಿಕ್ಕ ಪಾಪು ಅಲ್ವ, ಟ್ವೆಂಟಿ ಸೆವೆನ್ ಡೇಸ್ ಪಾಪು, ಕತ್ತೆಲ್ಲ ನಿಂತಿರಲ್ಲ ಅಲ್ವಾ, ಅದಕ್ಕೆ ನಮ್ಮ ಅಮ್ಮಂಗೆ ಸ್ವಲ್ಪ ನರ್ವಸ್ ಆಗ್ತಿದೆ, ಹುಷಾರಾಗಿ ಇಟ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಆ ನಂತರ ಐದು ಜನ ಮುತ್ತೈದೆಯರು ಪಾಪುನ ಇಟ್ಕೊಂಡು ತೊಟ್ಲಿಗೆ ಹಾಕಬೇಕು.
ನೀವು ನೋಡ್ಬೋದು, ನನ್ನ ಮಗಳು ತುಂಬ ಮುದ್ದಾಗಿ ಕಾಣಿಸ್ತಿದ್ಲು ಲಂಗ ಬ್ಲೌಸಲ್ಲಿ. ಮಕ್ಳುಗಳೇ ಹಾಗೆ ಅಲ್ವಾ, ಯಾವ ಬಟ್ಟೆ ಹಾಕಿದ್ರು ಮುದ್ದು ಮುದ್ದಾಗಿ ಕಾಣಿಸ್ತಾರೆ. ನಮಗಂತೂ ಇವಾಗೂ ಅಷ್ಟೇ, ಅವಳಿಗೆ ಯಾವ ಥರ ಡ್ರೆಸ್ ಹಾಕಿದ್ರು ನನಗಂತೂ ತುಂಬ ಖುಷಿಯಾಗುತ್ತೆ. ಆನಂತರ ದೃಷ್ಟಿ ತೆಗೆದ್ರು ಪಾಪುಗೆ. ಆಮೇಲೆ ಎಲ್ಲರೂ ಫೋಟೋಸ್ ತೊಗೊಂಡ್ರು ಪಾಪು ಜೊತೆ. ಅಜ್ಜಿ, ತಾತ, ಮುತ್ತಜ್ಜಿ, ಅತ್ತೆ, ಮಾವ ಎಲ್ಲರೂ ಫೋಟೋಸ್ ತೊಗೊಂಡ್ರು. ನಮಗೆ ಅರ್ಚಕರು ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching this video.